ಆಚಾರ್ಯ ಪಾಠಶಾಲಾ ಯಾರೂ ಗೊತ್ತಿಲ್ಲ. ಬಸವನಗುಡಿಯಲ್ಲಿ, ಬೆಂಗಳೂರು ಸೌತ್ನಲ್ಲಿ ಆಚಾರ್ಯ ಪಾಠಶಾಲೆ ಕಾಲೇಜು ಅಂತಂದ್ರೆ ಇದು ಬಹಳ ಫೇಮಸ್ಸು. ನಾನು ಓದಿದಲ್ಲೇ, ಕಾಮರ್ಸ್ ಸ್ಟೂಡೆಂಟು. ಆವಾಗ ತುಳಸಿರಾಮ್, ಇವಾಗ ಲಹರಿ ವೇಲು. ಈ ಲಹರಿ ವೇಲು ಅಂತ ಹೆಸರು ಕೊಟ್ಟಿದ್ದು ಸಂಗೀತ ಕ್ಷೇತ್ರ, ಸಿನಿಮಾ ಕ್ಷೇತ್ರ. ನಾನು ಲಹರಿ ವೇಲು ಆಗ್ತೀನಿ, ಲಹರಿ ಸಂಸ್ಥೆ ಹಿಂಗೆ ಬೆಳೆಯುತ್ತೆ ಅಂತ ನನಗೇನು ಗೊತ್ತಿರಲಿಲ್ಲ. ಇದಕ್ಕೆಲ್ಲ ಕಾರಣ ನಾನು ಓದಿದಂಥ ಆಚಾರ್ಯ ಪಾಠಶಾಲೆ ಕಾಮರ್ಸ್ ಕಾಲೇಜಲ್ಲಿ ಅವ್ರು ಕೊಟ್ಟಂಥ ವಿದ್ಯಾಭ್ಯಾಸ ಮತ್ತೆ ನನ್ನ ಜೊತೆಯಲ್ಲಿ ಇದ್ದಂಥ ವಿದ್ಯಾರ್ಥಿಗಳು ನನಗೆ ಕೊಟ್ಟಂಥ, ಅವತ್ತು ಕೊಟ್ಟಂಥ ಪ್ರತಿಯೊಂದು ನಾಲೆಜ್ ಏನಿತ್ತೋ ಅದು ಈ ಲಹರಿ ಸಂಸ್ಥೆ, ಲಹರಿ ಫಿಲ್ಮ್ಸ್ ಇರ್ಬೋದು, ಪಬ್ಲಿಕ್ ಟಿವಿ ಇರ್ಬೋದು, ಇವತ್ತು ಬೆಳೆದಿದೆ. ಆ ಇಡೀ ಆಚಾರ್ಯ ಪಾಠಶಾಲೆ ಕಾಲೇಜು ನನಗೆ ವಿದ್ಯಾಭ್ಯಾಸವನ್ನು ಕೊಟ್ಟಂತ ಎಲ್ಲ ಪ್ರೊಫೆಸರ್ಗಳಿಗೂ, ಲೆಕ್ಚರರ್ಸ್ಗೂ ಮತ್ತೆ ಇಡೀ ಸಂಸ್ಥೆಗೆ ನಾನು ಚಿರಋಣಿಯಾಗಿದ್ದೀನಿ. ಇದೇ 26ನೇ ತಾರೀಕು ಜನವರಿ ಹಳೆ ವಿದ್ಯಾರ್ಥಿಗಳ ಸಮ್ಮಿಲನ. ಎಂಥ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಎಂತೆಂಥವ್ರು ಓದಿದ್ದಾರೆ ಅಲ್ಲಿ. ಸಿನಿಮಾ ಕ್ಷೇತ್ರದಿಂದ ವಿಶ್ವವಿಖ್ಯಾತ ರಜನಿಕಾಂತ್ ಅವರು ನಮ್ಮ ಜೂನಿಯರ್, ಅಂದ್ರೆ ಸ್ಕೂಲಲ್ಲಿ, ಸಿನಿಮಾದಲ್ಲ. ಉಪೇಂದ್ರ, ನಿಮ್ಮ ಲಹರಿ ವೇಲು, CNR Rao Saheb, Bharat Ratna, ಇನ್ನ ಯಾರೇನಿದ್ದಾರೋ ಗೊತ್ತಿಲ್ಲ ನನಗೆ. ಅವರೆಲ್ಲ ನೋಡಬೇಕು ಅಂದ್ರೆ 26ನೇ ತಾರೀಕು ಸಂಜೆ ಜನವರಿ ಮರೀದೆ ಬನ್ನಿ. ಒಂದು ರಸಮಂಜರಿ ಕಾರ್ಯಕ್ರಮವೂ ಇದೆ. ನಾನೂ ಬರ್ತಾ ಇದ್ದೀನಿ ನಿಮ್ಮ ಜೊತೆಗೆ. ಜೈ ಹಿಂದ್, ಜೈ ಕರ್ನಾಟಕ.